ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಪೊಲೀಸ್ ಅವರು ರಾಮ್ ಫೋನಲ್ಲೂ ಕೂಡ ಸಾಕ್ಷಿ ಇದೆ ಅಂತ ಹೇಳಿದ ತಕ್ಷಣ ಈ ಕಡೆ ಸ್ನೇಹ ಕೂಡ ಗಾಬರಿ ಆಗ್ಬಿಟ್ಟು, ರಾಮ್ ಏನು ರಾಮ್ ಇದು, ನಿನ್ನ ಫೋನಲ್ಲಿ ಅದೇಗೆ ಪ್ರೇಮಗೆ ಮೆಸೇಜ್ ಹೋಯ್ತು ಅಂತ ಕೇಳಿದಾಗ, ನನಗೂ ಕೂಡ ಗೊತ್ತಿಲ್ಲ ಸ್ನೇಹ, ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ನ ತಲೆ ಕೆಟ್ಟೋಗ್ತಾ ಇದೆ ಅಂದಾಗ, ರಾಮ್ ನೀನೇನು ತಲೆ ಕೆಡ್ಸ್ಕೋಬೇಡ, ನಮ್ಮ ಡ್ಯಾಡ್ ಇದ್ದಾರೆ ಅಲ್ವಾ, ಅವ್ರ ಹತ್ರ ಹೋಗಿ ಮಾತಾಡೋಣ, ಅವರೇ ಸರಿಯಾಗಿ ವಿಚಾರಣೆನ ಮಾಡ್ತಾರೆ ಅಂತ ಸ್ನೇಹ ಹೇಳ್ತಾ ಇರಬೇಕಾದ್ರೆ, ಹೌದು ರಾಮ್, ನೀನು ಯಾವುದೇ ಕಾರಣಕ್ಕೂ ಇವ್ರ ಮಾತನ್ನು ಮಾತ್ರ ಕೇಳಬೇಡ ಅಂತ ಮಹೇಶ್ವರಿ ಹೇಳ್ತಾ ಇರ್ತಾಳೆ. ಆವಾಗ ಕಲ್ಯಾಣಿ ಕೂಡ ಇಲ್ಲಿ ರಾಮ್ ಹತ್ರ ಬಂದ್ಬಿಟ್ಟು, ರಾಮ್ ನಿಜವಾಗ್ಲೂ ಕೂಡ ನೀನು ನಾನು ಸಾಕಿರೋ ಮಗನ, ನನ್ನ ಮಗ ಅಂತ ಹೇಳ್ಕೊಳ್ಳೋಕೆ ನನಗೆ ಅಸಹ್ಯ ಆಗ್ತಾ ಇದೆ ಕಣೋ, ಎಲ್ಲರ ಮುಂದೆ ಇಂಥ ತಪ್ಪು ಮಾಡಿದ್ಯಾ ಅಂತ ಹೇಳೋದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ, ಯಾಕೋ ಇಂಥ ಕೆಲಸ ಮಾಡಿದೆ ಅಂತ ಹೇಳಿದಾಗ, ದೊಡಮ್ಮ ನಿಜವಾಗ್ಲೂ ದೊಡಮ್ಮ ನಾನು ಈ ತಪ್ಪನ್ನ ಮಾಡಿಲ್ಲ, ನನಗೆ ಈ ಮೆಸೇಜ್ ಎಲ್ಲ ಹೇಗೋಯ್ತು ಗೊತ್ತಿಲ್ಲ ದೊಡಮ್ಮ, ನಾನು ಆ ರೀತಿ ಮೆಸೇಜ್ ಮಾಡೋದೇ ಇಲ್ಲ, ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ ಅಂತ ರಾಮ್ ಹೇಳ್ತಾ ಇರ್ತಾನೆ. ಅವಾಗ ಸ್ನೇಹ ಕೂಡ ಕೋಪ ಮಾಡ್ಕೊಂಡು, ರಾಮ್ ಏನ್ ರಾಮ್ ನಡೀತಾ ಇದೆ ಇಲ್ಲಿ, ಸರಿಯಾಗಿ ಇನ್ವೆಸ್ಟಿಗೇಷನ್ ಆಗ್ತಾ ಇಲ್ಲ, ನಮ್ಮ ಪಪ್ಪನ ಹತ್ರ ಹೋಗಿ ಮಾತಾಡೋಣ, ಅವರು ಕಮಿಷನರ್ ಹತ್ರ ಮಾತಾಡಿ ಸತ್ಯನ ಆಚೆ ತರಿಸ್ತಾರೆ ಅಂತ ಹೇಳಿದಾಗ, ನೀವು ಯಾರ ಹತ್ರ ಹೋದ್ರೂ ಕೂಡ ಅಷ್ಟೇ, ರಾಮ್ ತಪ್ಪು ಮಾಡಿದಾರೆ ಅನ್ನೋದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ, ಹೋದ್ರು ಅಷ್ಟೇ, ಕಮಿಷನರ್ ಹತ್ರ ಹೋದ್ರೂ ಅಷ್ಟೇ, ರಾಮ್ಗಿರೋದು ಎರಡೇ ದಾರಿ, ಒಂದು ಪ್ರೇಮನ ಮದುವೆ ಆಗಿ ತಪ್ಪನ್ನ ಒಪ್ಕೋಬೇಕು, ಇಲ್ಲ ಅಂದ್ರೆ ಅವರು ಜೈಲು ವನವಾಸನ ಮಾಡಲೇಬೇಕು ಅಂತ ಹೇಳಿದ ತಕ್ಷಣ ಈ ಕಡೆ ಮಹೇಶ್ವರಿಗಂತೂ ತುಂಬಾನೇ ಗಾಬರಿ ಆಗ್ಬಿಟ್ಟು, ಅಕ್ಕ ಪ್ಲೀಸ್ ಅಕ್ಕ, ರಾಮ್ ತಪ್ಪು ಮಾಡಿಲ್ಲ, ದಯವಿಟ್ಟು ಸತ್ಯನ ಆಚೆ ಬರೋ ಥರ ಮಾಡಿ, ಈ ಪ್ರೇಮನೆ ಏನೋ ಮಾಡಿದಾಳೆ, ನನ್ಗೆ ಯಾಕೋ ರಾಮ್ ಈ ಥರ ಮಾಡ್ತಾನೆ ಅಂತ ಅನ್ಸಿಲ್ಲ ಅಂತ ಹೇಳಿದಾಗ, ಈ ಕಡೆ ರಾಮ್ನ ನೋಡ್ಬಿಟ್ಟು ಅವ್ರ ಅಪ್ಪ ಕೂಡ, ಏನು ರಾಮ್ ಇದೆಲ್ಲ, ಇವತ್ತು ಇಂಥ ಪರಿಸ್ಥಿತಿ ಬರೋದಕ್ಕೆ ನೀನೇ ಕಣೋ ಕಾರಣ, ನಿಜವಾಗ್ಲೂ ನನ್ನ ಮಗ ಮುಗ್ಧ ಅಂತ ಅನ್ಕೊಂಡಿದ್ದೆ, ಯಾಕೋ ಇಂಥ ತಪ್ಪು ಮಾಡಿದೆ ಅಂದಾಗ, ಅಪ್ಪ ನೀವು ಕೂಡ ನನ್ನನ್ನು ನಂಬೋದಿಲ್ವಾ ಅಂತ ಹೇಳ್ತಾನೆ.
ಕೋರ್ಟ್
ಅವಾಗ ಮಹೇಶ್ವರಿ ಕೋಪ ಮಾಡಿಕೊಂಡು, ಏನ್ರಿ ನೀವು ಸ್ವಂತ ಮಗುನೇ ನಂಬ್ತಾ ಇಲ್ಲ, ಯಾವಳೋ ಮಾತನ್ನ ಕಟ್ಕೊಂಡು ನನ್ನ ಮಗುನೇ ಅನುಮಾನ ಪಡ್ತಾ ಇದ್ದೀರಾ ಅಂದಾಗ, ಮಹೇಶ್ವರಿ ನೀನೇನು ಮಾತಾಡಬೇಡ, ಸುಮ್ಮನೆ ಇರು, ಅದಕ್ಕೆ ನೋಡಿ ಅದಕ್ಕೆ ನೀವೇನೇ ನಿರ್ಧಾರ ತೊಗೊಂಡ್ರು ಕೂಡ ಅದಕ್ಕೆ ನನ್ನ ಒಪ್ಪಿಗೆ ಇದೆ, ಅಣ್ಣ ಇದ್ದಾಗ ಏನು ಮಾಡ್ತಾ ಇದ್ರು ಆವಾಗ ಅದನ್ನು ನೀವು ಕೂಡ ಇವಾಗ ಮಾಡಬೇಕು, ಪ್ರೇಮ್ಗಾಗಲಿ ರಾಮ್ಗಾಗಲಿ ನ್ಯಾಯನ ನೀವೇ ಕೊಡಿಸ್ಬೇಕು ಅಂತ ಹೇಳಿದ ತಕ್ಷಣ, ದೊಡಮ್ಮ ನಿಜವಾಗ್ಲೂ ದೊಡಮ್ಮ ಈ ತಪ್ಪುನ ನಾನು ಮಾಡಿಲ್ಲ ದೊಡಮ್ಮ, ನನ್ನನ್ನು ನಂಬು, ಇದೆಲ್ಲ ಮಾಡಿದ್ದು ಈ ಪ್ರೇಮನೇ, ನನ್ನನ್ನು ಪಡ್ಕೋಬೇಕು ಅಂತ ಈ ರೀತಿ ಮಾಡ್ತಾ ಇದ್ದಾಳೆ ಅಂದಿದ ತಕ್ಷಣ ಈ ಕಡೆ ಪ್ರೇಮ ಅಮ್ಮನೂ ಕೂಡ ಅದಕ್ಕೆ ಏನು ಅದಕ್ಕೆ ಇದೆಲ್ಲ, ಇವಾಗ ಸಾಕ್ಷಿನೂ ಕೂಡ ರಾಮ್ ತಪ್ಪು ಮಾಡಿದೆ ಅಂತ ತೋರಿಸ್ತಾ ಇದೆ, ಆದರೆ ರಾಮು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಳ್ತಾ ಇಲ್ಲ, ಇವಾಗ ನನ್ನ ಮಗಳನ್ನ ಯಾರು ಮದುವೆ ಆಗ್ತಾರೆ, ನಮಗೆ ಇವಾಗ ನೀವೇ ನ್ಯಾಯನ ಕೊಡಿಸ್ಬೇಕು, ನಮಗೆ ಅನ್ಯಾಯ ಮಾಡಬೇಡಿ ಅಂತ ಶಾರದಾ ಹೇಳಿದ ತಕ್ಷಣ ಈ ಕಡೆ ಕಲ್ಯಾಣಿ ಕೂಡ ಕೋಪ ಮಾಡಿಕೊಂಡು ರಾಮ್ ಕೆನ್ನೆಗೆ ಹೊಡೆದೇ ಬಿಡ್ತಾರೆ.
ದೊಡ್ಡ
ಇನ್ನೊಂದ್ಸಲ ಪ್ರೇಮ ಬಗ್ಗೆ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನಿರೋದಿಲ್ಲ ಅಂತ ಹೇಳ್ತಾಳೆ. ಅಲ್ಲ, ತಪ್ಪು ಮಾಡೋದೆಲ್ಲ ಮಾಡಿಬಿಟ್ಟು ಏನೂ ಗೊತ್ತಿಲ್ಲದೆ ಇರೋ ಪ್ರೇಮ ಮೇಲೆ ಯಾಕೆ ಎತ್ತಾಗ್ತಾ ಇದೆಯಾ ರಾಮ್, ನಿಜವಾಗ್ಲೂ ಕೂಡ ಈ ರೀತಿ ಮಾತಾಡೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವಾ ಅಂದಾಗ, ಪಾಪ ರಾಮ್ ಕೂಡ ಇಲ್ಲಿ ಕಲ್ಯಾಣಿ ಕಾಲ್ನ ಹಿಡ್ಕೊಂಡು, ದೊಡಮ್ಮ ನಿಜವಾಗ್ಲೂ ದೊಡಮ್ಮ ನಾನು ತಪ್ಪು ಮಾಡಿಲ್ಲ ದೊಡಮ್ಮ, ನಾನು ಯಾವುದೇ ಥರದ ಕಿಡ್ನಾಪ್ ಮಾಡಿ ಮದುವೆ ಮಾಡ್ಕೊಂಡಿಲ್ಲ ದೊಡಮ್ಮ, ಮೆಸೇಜ್ ಕೂಡ ನಾನು ಮಾಡಿಲ್ಲ, ನನ್ನನ್ನು ನಂಬಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ರಾಮ್ ಕೂಡ ಮಾದೇವ ಹತ್ರ ಬಂದ್ಬಿಟ್ಟು, ಅಣ್ಣ ಎಲ್ಲರೂ ಕೂಡ ನನ್ನ ಬಗ್ಗೆ ತುಂಬ ತಪ್ಪಾಗಿ ಮಾತಾಡ್ತಾ ಇದ್ದಾರೆ, ನೀನಾದರೂ ನನ್ನ ಪರವಾಗಿ ನಿಂತ್ಕೊ ಅಂತ ಹೇಳಿದಾಗ, ನೋಡು ರಾಮ್, ನೀನು ನನ್ನ ತಮ್ಮ ಆಗಿರ್ಬೋದು, ನಿನ್ನ ಮೇಲೆ ನನಗೆ ಬೆಟ್ಟದಷ್ಟು ಆಸೆ ಇರ್ಬೋದು, ಆದರೆ ಇದು ಒಂದು ಹೆಣ್ಣಿನ ವಿಚಾರ, ಇಲ್ಲಿ ನಾನು ನಿನ್ನ ಪರವಾಗಿ ನಿಂತ್ಕೊಂಡು ಒಂದು ಹೆಣ್ಣಿಗೆ ಅನ್ಯಾಯ ಮಾಡೋದಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ, ಹಾಗೆ ಮಾಡಿದರೆ ನಾನು ಕೂಡ ತಪ್ಪು ಮಾಡಿದ ಹಾಗೆ ಆಗುತ್ತೆ, ಅಮ್ಮ ಏನು ನಿರ್ಧಾರ ತಗೊಳ್ತಾರೆ ಅದೇ ನನ್ನ ನಿರ್ಧಾರ ಅಂತ ಹೇಳಿದ ತಕ್ಷಣ ಪಾಪ ರಾಮ್ಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಸಾಧ್ಯನೇ ಇಲ್ಲ, ಇದನ್ನು ನಾನು ಒಪ್ಕೊಳ್ಳೋದಿಲ್ಲ, ನನ್ನ ಮಗುಗೆ ಸ್ನೇಹನೇ ಸರಿಯಾದ ಜೋಡಿ, ಅವಳ ಜೊತೆನೇ ಮದುವೆ ಆಗಬೇಕು ರಾಮ್, ನೀನು ಯಾರ ಮಾತು ಕೇಳಬೇಡ ರಾಮ್, ಈ ಅಮ್ಮನ ಮಾತನ್ನ ಕೇಳು, ನೀನು ಯಾವುದೇ ಕಾರಣಕ್ಕೂ ಇವ್ರ ಮಾತನ್ನ ಕೇಳಬೇಡ ಅಂತ ಪಾಪ ಮಹೇಶ್ವರಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅವ್ರ ಗಂಡ ಕೋಪ ಮಾಡಿಕೊಂಡು, ಮಹೇಶ್ವರಿ ಸ್ವಲ್ಪ ಬಾಯಿ ಮುಚ್ಚುತ್ತೀಯಾ, ಮಗ ತಪ್ಪು ಮಾಡಿದ್ದಾನೆ, ಅವನ ಪರವಾಗಿ ನಿಂತ್ಕೊಂಡ್ರೆ ನಾವು ಕೂಡ ಮಹಾ ತಪ್ಪು ಮಾಡ್ದಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಈ ಕಡೆ ಶಾರದಾ ಮತ್ತೆ ಸತ್ಯನಾರಾಯಣ ಇಬ್ಬರು ಕೂಡ, ನೋಡಿ ಕಲ್ಯಾಣಿ ಅವರೇ, ಇವಾಗ ನನ್ನ ಮಗಳ ಪರಿಸ್ಥಿತಿ ಈ ರೀತಿ ಬಂದಿದೆ, ಇವಾಗ ನೀವೇ ಒಂದು ನಿರ್ಧಾರನ ಮಾಡಬೇಕು, ರಾಮ್ ಅಂತೂ ಸತ್ಯನ ಒಪ್ಕೊಳ್ತಾ ಇಲ್ಲ, ಹಾಗಂತ ನನ್ನ ಮಗಳಿಗೆ ಅನ್ಯಾಯನ ಮಾಡಬೇಡಿ, ಇದರಿಂದ ನನ್ನ ಮರ್ಯಾದೆ ಹೋಗುತ್ತೆ, ನಾನು ತಲೆ ಎತ್ಕೊಂಡು ಓಡಾಡೋಕೆ ಆಗೋದಿಲ್ಲ ಅಂತ ಸತ್ಯನಾರಾಯಣ ಹೇಳ್ದಾಗ, ಅಯ್ಯೋ ಅಣ್ಣ ಏನು ಮಾತಾಡ್ತಾ ಇದ್ದೀರಾ, ಅಂತ ಕೆಲಸ ಆಗೋದಕ್ಕೆ ನಾನು ಬಿಡ್ತೀನ, ನನ್ನ ಮರ್ಯಾದೆ ಹೋಗ್ಬಾರ್ದು ಅಂತ ನೀವು ಪ್ರೇಮನ ಕೊಟ್ಟು ಮದುವೆ ಮಾಡೋಕ್ಕೆ ಬಂದ್ರಿ, ಪ್ರೇಮ ಕಾಣೆ ಆಗಿದ್ದಾಳೆ ಅಂತ ಗೊತ್ತಾಗಿದ ತಕ್ಷಣ ನನ್ನನ್ನು ಉಳಿಸ್ಬೇಕು ಅಂತ ನೀವು ಕಾವ್ಯನ ಕೊಟ್ಟು ಮಾದೇವಗೆ ಮದುವೆ ಮಾಡಿದ್ದೀರಾ, ನನಗೋಸ್ಕರ ಇಷ್ಟೆಲ್ಲ ಮಾಡಿದ್ದೀರಾ, ಅಂಥದ್ರಲ್ಲಿ ನಿಮ್ಮ ಮರ್ಯಾದೆ ಕಳೆಯೋದಕ್ಕೆ ನಾನು ಬಿಡ್ತೀನ, ಸಾಧ್ಯನೇ ಇಲ್ಲ, ನಾನು ಪ್ರೇಮಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಅಂತ ಕಲ್ಯಾಣಿ ಹೇಳ್ದಾಗ ಎಲ್ಲರೂ ಕೂಡ ಇಲ್ಲಿ ಕಲ್ಯಾಣಿ ಏನ್ ನಿರ್ಧಾರ ತಗೊಳ್ತಾಳೆ ಅಂತ ನೋಡ್ತಾ ಇರ್ತಾರೆ. ರಾಮು ನನ್ನ ಮಗ, ನನ್ನ ಮಾತನ್ನ ಯಾವತ್ತೂ ಕೂಡ ಮೀರೋದಿಲ್ಲ, ಅವನು ಪ್ರೇಮ ಕೊರಳಿಗೆ ತಾಳಿನ ಕಟ್ತಾನೆ, ಇದನ್ನ ಮಹೇಶ್ವರಿ ಕೂಡ ಒಪ್ಕೊಳ್ತಾಳೆ ಅಂದಿದ ತಕ್ಷಣ ರಾಮ್ಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಸಾಧ್ಯನೇ ಇಲ್ಲ, ಇದನ್ನ ನಾನು ಒಪ್ಕೊಳ್ಳೋದಿಲ್ಲ, ಇಲ್ಲಿ ವಿಚಾರಣೆ ಆಗ್ತಾ ಇಲ್ಲ, ಅಲ್ಲ ಇವ್ರೇನು ಕೋರ್ಟ, ಇವ್ರು ಹೇಳಿದ್ನ ಒಪ್ಕೊಳ್ಳೋದಕ್ಕೆ, ಬಾ ರಾಮ್ ನಾವು ನಮ್ಮ ತಂದೆ ಹತ್ರ ಹೋಗೋಣ ಅಂದಿದ ತಕ್ಷಣ ಈ ಕಡೆ ಕಾವ್ಯ ಕೂಡ ಕೋಪ ಮಾಡ್ಕೊಂಡು, ಅಲ್ಲ ಅಕ್ಕನ ಕಿಡ್ನಾಪ್ ಮಾಡಿ ಮದುವೆ ಮಾಡ್ಕೊಂಡು ಕಾರ್ ಡಿಕ್ಕಿಯಲ್ಲಿ ಹಾಕೊಂಡು ಹೋಗ್ತಿದ್ರು ಈ ರಾಮು, ಇವರು ಪೊಲೀಸ್ ಕೈಯಲ್ಲಿ ಸಿಕ್ಕಿದ್ದಾರೆ, ಇವಾಗ ಅವ್ರು ಮಾಡಿರೋ ಮೆಸೇಜ್ ಕೂಡ ಸಿಕ್ಕಿದೆ, ಅಂದಮೇಲೆ ಅಕ್ಕ ತಪ್ಪು ಮಾಡಿಲ್ಲ ಅಂತ ಎಲ್ಲರ ಮುಂದೆ ಪ್ರೂವ್ ಆಗ್ತಾ ಇದೆ, ಅಂದಮೇಲೆ ಅಕ್ಕಗೆ ನ್ಯಾಯ ಸಿಗಲೇಬೇಕು ಅಂದಾಗ ಕಾವ್ಯ ನೀನು ಕೋಪ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇದೆ, ಆದರೆ ನಾನು ಪ್ರೇಮಗೆ ಯಾವತ್ತೂ ಕೂಡ ಮೋಸ ಮಾಡೋದಿಲ್ಲ, ಈ ಅತ್ತೆ ಅವಳ ಜೊತೆಗೆ ಯಾವಾಗಲೂ ಇದ್ದೇ ಇರ್ತಾಳೆ ಅಂತ ಕಲ್ಯಾಣಿ ಹೇಳ್ಬಿಟ್ಟು ಈ ಕಡೆ ಸ್ನೇಹ ಮಾತಾಡ್ತಾ ಇರಬೇಕಾದ್ರೆ, ಸ್ನೇಹ ನಾನು ಮಾತಾಡ್ತಾ ಇರೋದು ನನ್ನ ಮಗನ ಜೊತೆಗೆ, ನನ್ನ ಮತ್ತು ನನ್ನ ಮಗನ ನಡುವೆ ಯಾರೇ ಬಂದರೂ ನಾನು ಸಹಿಸೋದಿಲ್ಲ, ನೀನು ಸ್ವಲ್ಪ ಸುಮ್ಮನಿರು ಅಂತ ಸ್ನೇಹ ಹೇಳಿದ ತಕ್ಷಣ ರಾಮ್ಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ.
ಅವಾಗ
ಆಗ ಕಲ್ಯಾಣಿ ಕೂಡ ರಾಮ್, ಈ ದೊಡಮ್ಮ ನಿನ್ನ ಪಾಲಿಗೆ ಉಳಿಬೇಕು ಅಂದರೆ ನಾನು ಹೇಳೋ ಮಾತನ್ನ ನೀನು ಕೇಳಲೇಬೇಕು, ನೀನು ಈ ಪ್ರೇಮನ ಮದುವೆ ಆಗಬೇಕು ಅಂದಿದ ತಕ್ಷಣ ಅಯ್ಯೋ ಅಕ್ಕ ಏನು ಮಾಡ್ತಾ ಇದ್ದೀರಾ, ನೀವು ತುಂಬ ದೊಡ್ಡ ತಪ್ಪು ನಿರ್ಧಾರನ ತಗೊಳ್ತಾ ಇದ್ದೀರಾ, ರಾಮ್ಗೆ ಇಂಥ ಪರಿಸ್ಥಿತಿನ ತರಬೇಡಿ, ಇಂಥ ದದ್ದಿನ ಕೊಟ್ಟು ನನ್ನ ಮಗುಗೆ ಮದುವೆ ಮಾಡಬೇಡಿ, ರಾಮ್ ದಯವಿಟ್ಟು ಕಣೋ ನಿಮ್ಮ ದೊಡ್ಡಮ್ಮನ ಮಾತು ಕೇಳಬೇಡ, ನೀನು ಸ್ನೇಹನ ಮದುವೆ ಆಗಬೇಕು, ಸ್ನೇಹನೇ ನಿನಗೆ ಒಳ್ಳೆ ಜೋಡಿ ಕಣೋ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಮಹೇಶ್ವರಿ ಹೇಳ್ತಾ ಇರಬೇಕಾದ್ರೆ ರಾಮ್ ಅವ್ರ ದೊಡ್ಡಮ್ಮ ಹತ್ರ ಬಂದ್ಬಿಟ್ಟು, ದೊಡ್ಡಮ್ಮ ನಾನು ನಿಜವಾಗ್ಲೂ ತಪ್ಪು ಮಾಡಿಲ್ಲ ದೊಡ್ಡಮ್ಮ, ಒಂದೇ ಒಂದು ಅವಕಾಶನ ಮಾಡಿಕೊಡಿ, ಈ ಪ್ರೇಮನೇ ಸುಳ್ಳು ಹೇಳಿರೋದು ಅಂತ ನಾನು ಪ್ರೂವ್ ಮಾಡ್ತೀನಿ ಅಂದಾಗ, ಏನೋ ಮಾತಾಡ್ತಾ ಇದೆಯಾ, ಅದೇಗೋ ಸಾಧ್ಯ, ಎಲ್ಲ ಸಾಕ್ಷಿ ಇದಾವೆ ತಾನೆ ಅಂದಾಗ, ದೊಡಮ್ಮ ಪ್ಲೀಸ್ ದೊಡಮ್ಮ ಒಂದೇ ಒಂದು ಅವಕಾಶನ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಪ್ರೇಮನ ಕರ್ಕೊಂಡು ಸೀದಾ ಗಣೇಶ ಹತ್ರ ಬರ್ತಾನೆ. ಎಲ್ಲರೂ ಕೂಡ ಗಾಬರಿಯಾಗಿ ನೋಡ್ತಾ ಇರಬೇಕಾದ್ರೆ, ನಾನು ನಿನ್ನನ್ನು ಕಿಡ್ನಾಪ್ ಮಾಡಿ ಮದುವೆ ಆದೆ ಅಂತ ಹೇಳ್ದೆ ಅಲ್ವಾ, ಹಾಗೆ ನಾನೇ ಮೆಸೇಜ್ ಕಳಿಸಿದ್ದು ಅಂತ ಹೇಳ್ದೆ ಅಲ್ವಾ, ಅದೆಲ್ಲ ನಿಜ ಆಗಿದ್ರೆ ನೀನು ಡೈಲಿ ಪೂಜೆ ಮಾಡೋ ಈ ವಿಘ್ನೇಶ್ವರನ ಮೇಲೆ ಆಣೆ ಮಾಡಿ ಹೇಳು ಅಂತ ರಾಮ್ ಹೇಳಿದ ತಕ್ಷಣ ಪ್ರೇಮಕ್ಕಂತೂ ಶಾಕ್ ಆಗ್ಬಿಡುತ್ತೆ. ಆವಾಗ ಮಹೇಶ್ವರಿ ಕೂಡ ಕೋಪ ಮಾಡಿಕೊಂಡು, ಇಷ್ಟೊತ್ತು ನನ್ನ ಮಗನೇ ತಪ್ಪು ಮಾಡಿದ್ದು ಅಂತ ಹೇಳ್ತಾ ಇದ್ದೆ ತಾನೆ, ಆಣೆ ಮಾಡು, ಯಾಕೆ ನಿಂತಿದ್ಯಾ ಅಂತ ಕೇಳ್ತಾಳೆ. ಆವಾಗ ಎಲ್ಲರೂ ಕೂಡ ಹೌದು ಪ್ರೇಮ, ನೀನು ಸತ್ಯ ಹೇಳಿದ್ರೆ ಆಣೆ ಮಾಡು, ಇಲ್ಲ ಅಂದರೆ ಇಷ್ಟೊತ್ತು ನೀನು ಹೇಳಿದ್ದು ಸುಳ್ಳು ಅಂತ ಆಗುತ್ತೆ ಅಂತ ಅವರಮ್ಮ ಹೇಳಿದಾಗ, ಹೌದು ಕಣೆ ಅಕ್ಕ, ನೀನು ಸತ್ಯನೇ ಹೇಳ್ತಾ ಇದೀಯಾ, ಅದು ನನಗೂ ಕೂಡ ಗೊತ್ತು, ಈ ರಾಮ್ಗೆ ಶಿಕ್ಷೆ ಆಗಬೇಕು, ನೀನು ಆಣೆ ಮಾಡಿ ಸತ್ಯನ ಹೇಳ್ಬಿಡು ಅಂತ ಕಾವ್ಯ ಹೇಳ್ದಾಗ ಪ್ರೇಮಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇರಲ್ಲ.
ಪ್ರೇಮ.
ಈ ಕಡೆ ರಾಮ್ ಅಂತೂ ಇವತ್ತು ಈ ಪರಿಸ್ಥಿತಿಗೆ ನೀನೇ ಕಾರಣ, ನಾನು ಹೇಳ್ದೆ ತಾನೆ ನೀನು ಹೇಳ್ತಾ ಇರೋದು ಸುಳ್ಳು, ಆ ಸುಳ್ಳು ನಾವು ಒಪ್ಕೊಂಬಿಡು ಅಂತ, ಆದರೆ ಏನು ಮಾಡೋದು, ನೀನು ನನ್ನ ಮಾತನ್ನ ಕೇಳಲಿಲ್ಲ, ಇವಾಗ ನೀನು ನೀನು ಪೂಜೆ ಮಾಡೋ ವಿಘ್ನೇಶ್ವರನ ಮೇಲೆ ಆಣೆ ಇಡಲೇಬೇಕು ಅಂತ ರಾಮ್ ಹೇಳಿದಾಗ ಮಹೇಶ್ವರಿ ಅಂತೂ ಕೋಪ ಮಾಡಿಕೊಂಡು, ಯಾಕೆ ಇವಾಗ ನಿನ್ನ ಬಾಯಿ ಬಿದ್ದೋಗ್ಬಿಡ್ತಾ, ಆವಾಗಲೇ ಸುಳ್ಳು ಹೇಳ್ಬೇಕಾದ್ರೆ ಎಷ್ಟು ಮಾತಾಡ್ತಾ ಇದ್ದೆ, ಇವಾಗ ಯಾಕೆ ಆಣೆ ಮಾಡ್ತಾ ಇಲ್ಲ, ಹಾಗಿದ್ರೆ ನೀನು ಹೇಳಿದ್ದೆಲ್ಲ ಸುಳ್ಳ ಅಂತ ಕೇಳಿದಾಗ ನಾಳಿನ ಎಪಿಸೋಡಲ್ಲಿ ಪ್ರೇಮ ಇಲ್ಲ, ನಾನು ಹೇಳ್ತಾ ಇರೋದೇ ನಿಜ, ರಾಮು ನನ್ನನ್ನು ಪ್ರೀತಿ ಮಾಡ್ತಾ ಇದ್ರು, ಅವರೇ ನನ್ನನ್ನು ಮದುವೆ ಆಗಿರೋದು, ಅವರೇ ನನಗೆ ಮೆಸೇಜ್ ಕಳಿಸಿರೋದು ಅಂತ ಪ್ರೇಮ ವಿಘ್ನೇಶ್ವರನ ಮೇಲೆ ಆಣೆನ ಮಾಡೇ ಬಿಡ್ತಾಳೆ. ಅದನ್ನು ನೋಡಿ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಸೊ ನಾಳಿನ ಎಪಿಸೋಡಲ್ಲಿ ಪ್ರೇಮ ಮತ್ತು ರಾಮ್ ಇಬ್ಬರು ಕೂಡ ಮದುವೆ ಆಗ್ತಾರೆ. Thank you so much everyone.